ಇದು ಆದಯನ ಸಮಾಧಿ.
ಇದಾ?
ಹೌದು,
ಓ, ಕವಿ ಆದಯನ,
ಕವಿ ಆದಯನ ಸಮಾಧಿ, ವಚನಕಾರ.
ವಚನಕಾರ. ನನ್ನ ಮಿಥುನ ಶಿಲ್ಪ ಇದೆ ನೋಡಿ.
ಪಶುಕಾಮದ ಕಲ್ಪನೆ ಇದೆ ನೋಡಿ ಅಲ್ಲಿ.
ಹೌದೌದು, ನಾನು ಬಾರಿ ಸುದರ್ಶಿನಿ ಅಂತಂದು ಅಂತೀವಲ್ಲ, ಮಿಥುನ ಶಿಲ್ಪಗಳು ಇದಾವಲ್ಲ.
ಶ್ರೇಷ್ಠ. ಹ್ಞೂ
ನೀವು ನೋಡ್ತಾ ಇರ್ತಕ್ಕಂಥ ಈ ಒಂದು ಪುಷ್ಕರಣಿ, ಇದಕ್ಕೆ ಗೌರಾಂಬಿಕಾ ಪುಷ್ಕರಣಿ ಅಂತ ಕರಿತೀವಿ.
ಹಾಂ, ರಾಜನರ್ತಕಿಯರು.
ರಾಜನರ್ತಕಿ ಅವ್ರು ಬಂದಿರತಕ್ಕಂಥ ಹಣವನ್ನು ಕ್ರೋಢೀಕರಣ ಮಾಡಿಕೊಂಡು ಜನರಿಗೆ ಸದುಪಯೋಗ ಆಗಲಿ ಅಂತಕ್ಕಂಥ ನೀರಿನ ಸಮಸ್ಯೆ ಇದ್ದಾಗ ಈ ಒಂದು ಪುಷ್ಕರಣಿಯನ್ನು ಮಾಡಿಸಿದ್ಲು ಅಂತ. ಇದು 12ನೇ ಶತಮಾನಕ್ಕೆ ಸೇರಿರ್ತಕ್ಕಂಥದ್ದು.
ಹ್ಞೂ
12ನೇ ಶತಮಾನದಿಂದ ಇಲ್ಲಿವರೆಗೂ ಕೂಡ ಇದನ್ನ ಬಾವಿ ನೀರು ಬತ್ತಿಲ್ಲ, ಬತ್ತೇ ಇಲ್ಲ, ನಿರಂತರವಾಗಿ ಬತ್ತಿಲ್ಲ.
ಹ್ಞೂ ಬಾವಿ ನೀರು ಬತ್ತೇ ಇಲ್ಲ. ಈಗ ಒಂದು ಹತ್ತತ್ರ 1000 ವರ್ಷದಿಂದ ಬತ್ತಿಲ್ಲ ನೀರು.
2015ರಲ್ಲಿ ಸುಧಾಮೂರ್ತಿಯವರು ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದರು.
ಸೋಮೇಶ್ವರ ಇದು.
ಸೋಮೇಶ್ವರ.
ಹ್ಞೂ ಈಗಿನ ಮೂರ್ತಿ ಇದೆಯಲ್ಲ, ಅದು ಆ ಕಾಲದ್ದೇನಾ ಅಥವಾ?
ಹ್ಞೂ ಸರ್, ಆ ಕಾಲದ್ದು ಇದು 1095 ಟೈಮ್ ಇಂದಲ್ಲ, ಆ ಟೈಮ್ನಾಗ ಇದು ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದು ಆ ಟೈಮ್ ಒಳಗೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ಪೂರ್ವದಲ್ಲಿ ಇದು ಬಸಿದಿನ ಆಗಿತ್ತು. ಆ ನಂತರ ಇದಾಯಿತು ಅಂತ ಅದ್ರ ಬಗ್ಗೆ ಒಬ್ಬ ಭೀಮಕವಿ ಅಂತಕ್ಕಂಥ ಕೂಡ ಪ್ರಶ್ನೆ ಮಾಡ್ತಾನೆ ಸರ್, ಅದ್ರ ಬಗ್ಗೆ ಓದಿರ್ಬೋದು ಅಂತ ನಾನು ಭಾವಿಸ್ತೀನಿ.
ಹ್ಞೂ
ವೃಷಭಾರೂಢ ಐತಿ ಇಲ್ಲಿ, ಜೈನರೊಳಗೆ ವೃಷಭನು ಬರ್ತಾನೆ, ವೃಷಭನಾಥ ಅಂತ ಬರ್ತಾನೆ, ವೃಷಭನಾಥ ಅಂತ ಬರ್ತಾನೆ.
ಹ್ಞೂ ಹ್ಞೂ ವೃಷಭನಾಥ.
ಆದಿನಾಥ ಅವರು ಅವ್ರ ತೀರ್ಥಂಕರಲ್ಲಿ ಒಬ್ಬರು ಅದನ್ನು ಕರೆಕ್ಟ್ ಮಾಡ್ತಾರೆ.
ಹ್ಞೂ
ಹಿಂಗೆ ಭೀಮಕವಿ ಅದನ್ನು ಕನೆಕ್ಟ್ ಮಾಡ್ತಾರೆ, ಇಲ್ಲ ಹಿಂಗಿತ್ತಿದ್ದು ಅದನ್ನು ಹಿಂಗೆ ಈ ಥರ ಮಾಡಿದರು ಅನ್ನೋದ್ರ ಬಗ್ಗೆ.
ಭೀಮಕವಿ
ಹ್ಞೂ
ಆದ್ರೆ ಈ ಲಿಂಗು ಸ್ವರೂಪಿಯಾಗಿರ್ತಕ್ಕಂಥ ಶಿವ ಇಲ್ಲಿ ಮೂರ್ತಿ ಸ್ವರೂಪ ಯಾಕೆ ಬಂದ ಅನ್ನಕ್ಕೆ ಅವ ಆ ಆಧಾರ ಕೊಡ್ತಾರೆ. ಇಲ್ಲ, ಇದು ಜೈನ ಧರ್ಮೀಯರಾಗಿರ್ತಕ್ಕಂಥ ವೃಷಭನಾಥಂದು, ಹಿಂಗಾಗಿ ಅವನ ಕೈಗಿತ್ತು, ಇದು ಈ ಥರ ಆಯಿತು ಅಂತ ಅನ್ನೋದ್ರ ಬಗ್ಗೆ.
ಹ್ಞೂ
ಅದಕ್ಕೆ ಮುಂದೆ ನಿಖರವಾಗಿರ್ತಕ್ಕಂಥ ಆಧಾರಗಳು ಸಿಗೋದಿಲ್ಲ.
ಹ್ಞೂ
ಆದರೆ ನಾವು ಸೋಮೇಶ್ವರ ಅಂತ ಬಂದ ತಕ್ಷಣ ನನಗೆ ಆ ಪದವಿಲ್ಲೇಖ ಮಾಡಿ ತೋರಿಸಿದ್ದಲ್ಲಿ ನಿಮ್ಗೆ ಆ ಥರದ ಇತಿಹಾಸಕಾರರಾಗಲಿ ಅದನ್ನು ಪುಷ್ಟೀಕರಣ ಕೊಡ್ತಾರೆ. ಹರಿಹರನಂತ ಹಿಡ್ಕೊಂಡು ರಾಘವಾಂಕರು ಹಿಡ್ಕೊಂಡು ಎಲ್ಲರೂ ಕೂಡ ಆ ಶಿವನ ಆ ರೂಪವನ್ನು ವರ್ಣನೆ ಮಾಡ್ಕೋತಾ ಹೋಗ್ತಾರೆ.
ಹ್ಞೂ ಹ್ಞೂ
ಯಾಕೆ ಬಂದ, ಯಾಕೆ ಬಂದ ಆದಾಯದ ಬಗ್ಗೆ, ಆದಾಯದ ಬಗ್ಗೆ ಹೇಳ್ತಾ ಇದ್ದೆ. ಇದನ್ನು ಇಲ್ಲಿ ಇದನ್ನು ನೀವು ನೋಡ್ತಿದ್ರಿ, ಇದು ಆದಯನ ಸಮಾಧಿ.
ಹ್ಞೂ ಇದಾ?
ಹೌದು,
ಓ, ಕವಿ ಆದಯನ,
ಕವಿ ಆದಯನ ಸಮಾಧಿ, ವಚನಕಾರ.
ವಚನಕಾರ, ವಚನಕಾರ
ಹಾಂ,
ಆ ವಚನಕಾರ ಆದಯನ ಈ ಶಿವನನ್ನು ಇವರನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಸೌರಾಷ್ಟ್ರ ಕರ್ಕೊಂಬಂದು ಪ್ರತಿಷ್ಠಾಪನೆ ಮಾಡಿದ್ದು ಇಲ್ಲಿ ಮಾಡಿದ್ದು.
ಸೌರಾಷ್ಟ್ರದಿಂದ ತಂದ
ಹೌದು. ಹಾಂ,
ಅವರು ಇಲ್ಲೇ ಪ್ರಾಣ ಬಿಡ್ತಾರೆ, ಅವರ ಸಮಾಧಿ ಕೂಡ ಇಲ್ಲೇ ಆಗ್ತದೆ. ಅದ್ರ ಮೇಲೆ ಇದಕ್ಕೂ ಶಾಸನಗಳಿದೆ, ಶಾಸನಗಳಿದಾವು.
ಅದಕ್ಕೆ ಶಾಸನ ಇದೆಯಾ? ಹಾಂ ಹಾಂ ಹಾಂ.
ನಂತರ ಪುರಾಣದೊಳಗೂ ಕೂಡ ಅದನ್ನು ಉಲ್ಲೇಖ ಮಾಡ್ತಾರೆ.
ವಚನ.
ಪಾಲ್ಗುರಿಕೆ ಸೋಮನಾಥ ಅವರು ಬರೆದಿರ್ತಕ್ಕಂಥದ್ರೊಳಗೂ ಕೂಡ ಅದನ್ನು ವಚನಗಳು ಕೂಡ ಬರ್ತಾವೆ. ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ.
ಹ್ಞೂ ಹ್ಞೂ ಈ ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇದೆಲ್ಲ ವಾಸ್ತುಶಿಲ್ಪ
ಅದ್ಭುತ ಅದ್ಭುತ ಸರ್. ನೋಡ್ರಿ, ಇಲ್ಲಿಂದ ಎಷ್ಟು ದೂರ ಆಗ್ತದೆ? ಸುಮಾರು 200 ಅಡಿಗಿಂತನೂ ಹೆಚ್ಚು ದೂರ, ಜಾಸ್ತಿ ಇದೆ ಹೌದ್ರಿ.
ಜಾಸ್ತಿ ಇದೆ, ಜಾಸ್ತಿ. ಹ್ಞೂ ಹ್ಞೂ
ಅಷ್ಟು ದಾಟ್ಕೊಂಡು ಬಂದ ಪಾದ ಮುಟ್ಟಬೇಕು ಅಂತಂದ್ರೆ ಅವ್ರ ಸೂರ್ಯನ ಕಿರಣ ಕಲ್ಪನೆ ಯಾವ ರೀತಿ ಮಾಡ್ತಿದ್ರು, ಅವರ ಆ ಅಕ್ಷಾಂಶ ರೇಖಾಂಶಗಳನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಈಗ ಅಕ್ಷಾಂಶ ರೇಖಾಂಶ ಅಂತ ಕರಿತೀವಿ, ಆ ಕಾಲದೊಳಗೂ ಅವರು ಅದರ ಕಲ್ಪನೆ ಎಷ್ಟು ಇತ್ತು ಅಂತ ಅಕ್ಷಾಂಶ ರೇಖಾಂಶ ಅದ್ರ ಆಧಾರದ ಮೇಲೆ ಮಾಡೋಕ್ಕೆ ಸಾಧ್ಯ ಇದೆ, ಬಿಟ್ಟು ಬೇರೆ ದಾರಿ ಇಲ್ಲ.
ಸೂರ್ಯನ ಕಿರಣ. ಹ್ಞೂ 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 ಅದು ಯೋಚನೆ ಮಾಡಿ. ಹ್ಞೂ ಹ್ಞೂ ಹ್ಞೂ
ಕಾಲ್ಪನಿಕ ಗೆರೆಗಳು ಮಾಡ್ತೀವಲ್ಲ ಭೂಮಂಡಲದ ಮೇಲೆ, ಅದ್ರ ಮೇಲೆ ಮಾಡಿರ್ತಕ್ಕಂಥದ್ದು. ಅಂದರೆ ಅವರ ಇವನ್ನೆಲ್ಲ ಮಾಡೋದ್ರ ಜೊತೆಗೆ ಅದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು.
ಹಾಂ ಹಾಂ ಒಂದು ಸೈಂಟಿಫಿಕ್ ಅಪ್ರೋಚ್.
ವೈಜ್ಞಾನಿಕವಾಗಿ ಇದೊಂದಾಯ್ತು. ಇಲ್ಲಿ ವೈದ್ಯಕೀಯವಾಗಿ ಮತ್ತೊಂದು ನಿಮ್ಗೆ ಸೋಜಿಗ ತೋರಿಸ್ತೇನೆ ನಿಮ್ಗೆ ಇಲ್ಲಿ.
ಓ ಓ ಮೈ.
ವೈದ್ಯಕೀಯವಾಗಿ, ಇದು ವೈಜ್ಞಾನಿಕವಾಗಿ ಹೇಳಕತ್ತಿದ್ದೆ ನಿಮ್ಗೆ, ವೈದ್ಯಕೀಯವಾಗಿ ಮತ್ತೊಂದು ಹೊರಗಡೆ ಐತಿ ಇಲ್ಲಿ.
ಹಾಂ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ಗಮನಿಸಿದ್ದೇನು ಗೊತ್ತಾ ಸರ್, ನಾವು ಇವಾಗ ಬಹಳ ಫಾರ್ವರ್ಡು, ಬಹಳ ಮಾಡ್ರನ್ ಅಂತ ಯೋಚನೆ ಮಾಡ್ತೀವಲ್ಲ, ಹೇಳೋದು 1000 2000 ವರ್ಷಗಳ ಹಿಂದೆ ಈ ವಾಸ್ತುಶಿಲ್ಪ ಶೈಲಿಗೆ ಇಷ್ಟು ನೀಟಾಗಿ ಇದು ಇಲ್ಲಿರಬೇಕು, ಇಲ್ಲಿರಬೇಕು, ಇದು ಹೀಗಿರಬೇಕು ಅಂತ ಹೇಳಿ ಸರಿಯಾಗಿ ಯೋಜನೆ ಮಾಡಿ ಮಾಡ್ತಿದ್ರಲ್ಲ ನೋಡಿ, ಅವರ ಮುಂಗಾಣಿಕೆ ಎಷ್ಟಿತ್ತು ಅಂತ.
ಹೌದು, ಮಾಡಿದ್ರು. ಹೌದು, ಎಷ್ಟಿತ್ತು. ಹೌದು ಹೌದು. ಈ ದೇವಸ್ಥಾನದ ನವರಂಗ ಮಂಟಪದಲ್ಲಿದ್ದೀವಿ. ಈ ನವರಂಗ ಮಂಟಪಕ್ಕೆ ನಾವು ಮುಖ್ಯವಾಗಿ ಮೂರು ದ್ವಾರಗಳನ್ನು ನೋಡ್ತೀವಿ. ಒಂದು ದಕ್ಷಿಣ ದ್ವಾರ, ಮತ್ತೊಂದು ಉತ್ತರ ದ್ವಾರ, ಇದ್ರ ನಾವು ಅಲ್ಲಿ ಬಂದಿರತಕ್ಕಂಥದ್ದು ಪೂರ್ವ ದ್ವಾರ. ಹೆಚ್ಚಾಗಿ ಬಳಕೆ ಆಗ್ತಾ ಇರ್ತಕ್ಕಂಥದ್ದು ಈ ಒಂದು ಉತ್ತರ ದ್ವಾರ. ಉತ್ತರ ದ್ವಾರದಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿರ್ತಕ್ಕಂಥ ಈ ಮಂಟಪ, ಇಲ್ಲಿಂದ ಬಾವಿ, ಮುಂದ್ಗಡೆ ಬಾವಿ ಇದೆ, ಮಂಟಪ ಇದೆ. ಇಲ್ಲಿ ಮುಂದೆ ಇಲ್ಲಿ ಇಲ್ಲಿ ಎಡಗಡೆ ತೋರಿಸ್ತೇವೆ ನಿಮ್ಗೆ. ನೀವು ಶಾಸನಗಳು ನೋಡ್ತೀವಿ. ಇವೆಲ್ಲ ನಾ ಆಗ್ಲೇ ಹೇಳಿದ್ನಲ್ಲ, ಕಾಂಪ್ಲೆಕ್ಸ್ ಟೆಂಪಲ್ಸ್ ಅಂತೇಳಿ ಸಣ್ಣ ಸಣ್ಣ ದೇವಸ್ಥಾನಗಳ ಸಮೂಹ.
ಹಾಂ, ದೇವಾಲಯಗಳು.
ಈ ಎಲ್ಲ ದೇವಸ್ಥಾನಗಳು ಶಿಥಿಲಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ 2015ರಲ್ಲಿ ಸುಧಾಮೂರ್ತಿಯವರು ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದರು.
ಓ ಹೌದಾ? ಓ, ಅದಕ್ಕೆ ಕಲ್ಲುಗಳು ಹೊಸದಾಗಿ ಕಾಣೋದು.
ಸುಧಾಮೂರ್ತಿ ಹೊಸದಾಗಿ ಕಾಣಿಸ್ ಇವಿಷ್ಟು ಇಲ್ಲದಾವಲ್ಲ, ರೀಕನ್ಸ್ಟ್ರಕ್ಟೆಡ್ ಇವೆಲ್ಲ ಈ ದೇವಾಲಯಗಳು.
ಹಾಂ ಹಾಂ. ಈ ದೇವಾಲಯಗಳು
ಆ ದೇವಸ್ಥಾನ ಮೊದಲು ಒಳಗಲಿಕ್ಕೆ ಸರಿ ಇದಾವ್ರಿ, ಮೇಲಿನ ಅಷ್ಟೇ ಅವನನ್ನ ಮತ್ತೆ ಮರು ಶೈನಿಂಗ್ ಮಾಡಿ ಮತ್ತೆ ಜೋಡಿಸಿರ್ತಕ್ಕಂಥ.
ಜೋಡಿಸಿದ್ದಾರೆ.
ಹಾಗಾದ್ರೆ ಅವು ಸುಧಾಮೂರ್ತಿಯವರು ಇದ್ರ ಬಗ್ಗೆ ಇಷ್ಟು ಆಸಕ್ತಿ ಪಡೋಕ್ಕೂ ಒಂದು ಮುಖ್ಯವಾದ ಕಾರಣ ಇದೆ ಸರ್.
ಏನು ಸರ್?
ಆ ಕಾರಣ ತೋರಿಸಿ ಬರ್ರಿ ಸರ್.
ಬರ್ರಿ, ಇದು ಗಣೇಶನ ಗುಡಿ.
ಗಣೇಶನ ಗುಡಿ
ಚಾಲುಕ್ಯರ ಇದು ನೋಡಿದ್ರೆ ಬದಾಮಿ ನೋಡಿದ್ರಿಲ್ಲ?
ಬದಾಮಿಯೊಳಗೆ ವಸ್ತು ಸಂಗ್ರಹಾಲಯದೊಳಗೆ ಐತ್ರಿ,
ಅಲ್ಲ, ಬದಾಮಿ ನೋಡಿದ್ರೆ ಇಲ್ಲ ರಜಗುರಿ?
ಹಾಂ ಸರ್. ಹಾಂ
ಅಲ್ಲಿ ಮ್ಯೂಸಿಯಂ ಒಳಗೆ ಐತಲ್ರಿ
ಹಾಂ ಹಾಂ ಹಾಂ.
ಬಾದಾಮಿಲಿ ಬಾದಾಮಿ ನೋಡಿದ್ರ ರಜಗುರಿ?
ಲಜ್ಜ
ಈಗ ಹೌದಾ, ಮ್ಯೂಸಿಯಂ ಈಗ.
ಬದಾಮಿ ಮ್ಯೂಸಿಯಂ ಒಳಗೆ ಐತ್ರಿ ಅದು ಲಜ್ಜಾ ಗೌರಿ.
ಹ್ಞೂ.
ಈ ದೇವಸ್ಥಾನ ಬಗ್ಗೆ ಆಸಕ್ತಿ ಪಡ್ಕೊಳ್ಳಿಕ್ಕೆ ಸುಧಾಮೂರ್ತಿ ಕಾರಣನೇ ಈ ಲಜ್ಜಾ ಗೌರಿ.
ಹೌದಾ?
ಲಜ್ಜಾ ಗೌರಿ ಬಗ್ಗೆ ಅವರು ಇತಿಹಾಸ ಓದಿರ್ತಾರೆ, ಅದ್ರ ಮಹತ್ವ ಅರ್ಥ ಮಾಡ್ಕೊಂಡಿರ್ತಾರೆ, ಆಗಿನ ಜನರ ವೈದ್ಯಕೀಯ ಕಲ್ಪನೆಗಳು ಅರ್ಥ ಮಾಡ್ಕೊಂಡಿರ್ತಾರೆ.
ಹಾಂ.
ಇದು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಗೌರಾಂಬಿಕಾ ಪುಷ್ಕರಣಿ ಬಾವಿ ಸ್ವಚ್ಛ ಮಾಡ್ತಕ್ಕ ಸಂದರ್ಭದಲ್ಲಿ ಈ ಮೂರ್ತಿ ಸಿಗತ್ತೆ.
ಓಹೋ.
ಇಲ್ಲಿರ್ತಕ್ಕಂಥದ್ದು ಮೂರ್ತಿ ಅವಾಗ ತಗೊಂಡ್ಬಂದಾಗ ಇದ್ರ ಬಗ್ಗೆ ಒಂದು ಪೇಪರನ್ನು ಓದ್ತಾರೆ ಅವ್ರು, ಇಲ್ಲಿ ಬರ್ತಾರೆ, ನೋಡ್ತಾರೆ. ಲಜ್ಜಾಗೌರಿ ಈ ಥರದ ಮೂರ್ತಿ ಬಹುಶಃ ಅವ್ರು ನೋಡಿರಲ್ಲ. ನೀವು ಬದಾಮಿ ಒಳಗೆ ನೋಡಿರ್ಬೋದು ಸರ್, ನೋಡಿರ್ತೀರ ಅಂತ ಭಾವಿಸ್ತೀನಿ. ಅಲ್ಲಿರ್ತಕ್ಕಂಥ ಮೂರ್ತಿ ಇದಕ್ಕೆ ವ್ಯತ್ಯಾಸ ಏನು ಅಂದ್ರೆ, ಇದು ಸಂಪೂರ್ಣ ನಗ್ನ ಶಿಲ್ಪ.
ಹಾಂ
ಆದರೆ ಬದಾಮಿಯೊಳಗೆ ನೋಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ನಗ್ನ ಇದ್ದಾಗ್ಯೂ ಕೂಡ ಮುಖದ ಬದಲಾಗಿ ಅಲ್ಲಿ ಕಮಲ ಹೂವಿನ ಮುಖ ನೋಡ್ತೀರಿ ಮತ್ತು ಕಮಲ ಹೂವನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಹಾಂ, ಮುಖದ ಬದಲು ಕಮಲ ಹೂವು ಇದೆ.
ಮತ್ತು ದೇಹದ ಅಂಗವನ್ನು ತೋರಿಸ್ಬೇಕಾದ್ರೆ ಕೆಲವೊಂದಿಷ್ಟು ಮುಚ್ಚುಮರೆಗಳನ್ನ ಕೆತ್ತನೆಯೊಳಗೆ ಮಾಡಿದ್ದಾರೆ.
ಹಾಂ
ಬಟ್ ಈ ಮೂರ್ತಿ ಹಾಗಿಲ್ಲ, ಸಂಪೂರ್ಣ ನಗ್ನ ಶಿಲ್ಪ.
ಹಾಂ ಹಾಂ.
ಯಾವ ಭಂಗಿಯೊಳಗೆ ಅಂದ್ರೆ ಒಬ್ಬ ಮಹಿಳೆ ತನ್ನ ಪ್ರಸವ ಸಂದರ್ಭದಲ್ಲಿ ಯಾವ ಭಂಗಿಯಲ್ಲಿ ಇರಬೇಕು ಅನ್ನೋದನ್ನು ಈ ಮೂರ್ತಿ ಅತ್ಯಂತ ಸ್ಪಷ್ಟವಾಗಿ ಆ ಭಂಗಿಯನ್ನು ತೋರಿಸ್ಕೊಡ್ತದೆ ಈ ಮೂರ್ತಿ.
ಓ, ಈ ಮೂರ್ತಿ. ಹ್ಞೂ
ಇವಾಗ ಇದನ್ನು ಈಗ ಇದನ್ನೆಲ್ಲ ಅಲಂಕಾರ ಮಾಡಿದ್ದಾರೆ, ಬಟ್ ಅದು ನೈಜವಾಗಿ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಕಲ್ಪನೆ ಹೆಂಗಿತ್ತು ಅಂದ್ರೆ ಆಗಿನ ಜನರ ಕಲ್ಪನೆ, ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡ್ರೆ, ನಮ್ಮ ಪೂಜೆ ಮಾಡಿದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಹೆರಿಗೆ ಸಹಜವಾಗಿ ಆಗತ್ತೆ, ಸರಾಗವಾಗಿ ಆಗತ್ತೆ, ಸಹಜ ಹೆರಿಗೆ ಆಗತ್ತೆ ಅಂತಕ್ಕಂಥದ್ದು.
ಸಹಜವಾದ ಹೆರಿಗೆ ಆಗುತ್ತೆ, ಹ್ಞೂ
ನಮ್ಮ ಜನರ ವಿಚಾರಗಳು ಎಷ್ಟು ಅದ್ಭುತವಾಗಿದ್ದು ಅಂತ ಅರ್ಥ ಮಾಡ್ಕೋಬೋದು.
ಹ್ಞೂ
ಅವ್ರಿಗೆ ವಿಜ್ಞಾನ ಗೊತ್ತಿತ್ತು, ವೈದ್ಯಕೀಯ ಗೊತ್ತಿತ್ತು, ಜನರ ಭಾವನೆಗಳನ್ನು ಬಳಸ್ಕೊಂಡು ಆ ವೈದ್ಯಕೀಯನ ಅವರು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು.
ಹ್ಞೂ
ಅಂದ್ರೆ ನೀವು ಅದನ್ನು ನೋಡಿದಾಗ ಆ ಗರ್ಭಿಣಿ ಸ್ತ್ರೀ ತಾನು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕಲ್ಪನೆ ಮೂಡಿಸ್ಕೊತಿದ್ಲು.
ಹಾಂ ಹಾಂ ಹಾಂ
ಅದು ಸಹಜವಾಗಿ ಹೆರಿಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು ಅಂತಕ್ಕಂಥದ್ದು.
ಸಾಧ್ಯ ಆಗ್ತದೆ.
ನೀನು ಇಲ್ಲ ವೈದ್ಯಕೀಯ ಹಿಂಗೆ ಹೇಳ್ತದ, ನೀ ಈ ಥರ ಮಾಡು ಅಂತ ಹೇಳಿದ್ರೆ ಅರ್ಥ ಆಗದೇ ಇರ್ಬೋದು ಆ ಮಹಿಳೆಗೆ, ಅನಕ್ಷರಸ್ಥ ಮಹಿಳೆಗೆ. ಆಕೆ ಭಾವನೆಗಳ ಬಗ್ಗೆ ಆಕಿನ ಭಾವನೆ ಏನು, ದೇವರು ಅಂತಕ್ಕಂಥ ಭಕ್ತಿ ಭಾವ.
ಹಾಂ ಹ್ಞೂ
ಇದನ್ನು ನೋಡ್ಕೊಂಡು ಇಲ್ಲಿ ಬಂದಾಗ ಅದನ್ನು ನೋಡಿ ಆ ರೀತಿಯಾಗಿ ತಾನಿರಬೇಕು ಅಂತ ಬಂದಾಗ ಆ ರೀತಿ ಸಹಜವಾಗಿರ್ತಕ್ಕಂಥ ಹೆರಿಗೆ ಅವ್ರಿಗೆ ಆಗ್ತಿತ್ತು ಅನ್ನೋದನ್ನು ನಾವು ಈಗ ಅರ್ಥ ಮಾಡ್ಕೋಬಹುದು.
ಹ್ಞೂ
ಅಂದ್ರೆ ಅಂತಹ ವಿಶೇಷವಾಗಿರ್ತಕ್ಕಂಥ ಲಜ್ಜಾಗೌರಿ ದೇವಸ್ಥಾನ
ಅಂದರೆ ನಮ್ಮ ಹಿರಿಯರಿಗೆ ಭಾವನೆಗಳು ಮತ್ತು ಧರ್ಮದ ಮೂಲಕ ಒಂದು ವಿಷಯ ಹೇಳಿದಾಗ ಹೇಗೆ ಮನುಷ್ಯರಿಗೆ ಅದು ತಲುಪುತ್ತದೋ ಅನ್ನೋದು ಗೊತ್ತಿತ್ತು ಅವ್ರಿಗೆ.
ತಲುಪತ್ತದು ಗೊತ್ತಿತ್ತು ಅವ್ರಿಗೆ, ವೈದ್ಯಕೀಯ ಗೊತ್ತಿತ್ತು.
ಹ್ಞೂ ಹ್ಞೂ
ವೈದ್ಯಕೀಯದ ಜೊತೆಗೆ ನಾವು ಅವರನ್ನು ಹೇಗೆ ತಲುಪಬೇಕು ಅನ್ನೋದು ಕೂಡ ಗೊತ್ತಿತ್ತು.
ಹ್ಞೂ
ವೈದ್ಯಕೀಯ ಭಾಷೆ ಹೇಳ್ಬಿಟ್ರಪ್ಪ ಅಂದ್ರೆ ಅವ್ರು ಸ್ವೀಕಾರ ಮಾಡ್ಬೋದು, ಮಾಡದೇ ಇರ್ಬೋದು.
ಆ ತಲುಪದೆ ಹೋಗ್ಬೋದು. ನೋಡಿ, ಅವತ್ತು ಅವರ ಯೋಚನೆ ಎಷ್ಟಿತ್ತು ನೋಡಿ.
ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಿದ್ವು ಅಂತ ವೈದ್ಯಕೀಯದಲ್ಲೂ ಕೂಡ ಅಷ್ಟು ಮುಂದುವರೆದಿರ್ತಕ್ಕಂಥ ಇತ್ತು ಜನ ಅಂತ, ಆಗಿನ ಜನ ಅಷ್ಟು.
ಹ್ಞೂ ಸೊ ಇದು ನೋಡಿ ಸುಧಾಮೂರ್ತಿ ತುಂಬ ಪ್ರಭಾವಿತ.
ಇದನ್ನು ನೋಡಿ ಆ ಸುಧಾಮೂರ್ತಿಯವರು ಇಂಥ ವಿಶೇಷವಾಗಿರ್ತಕ್ಕಂಥದ್ದಲ್ಲ ಅಂತ ಬಂದೆಲ್ಲ ನೋಡಿ ಬೇಜಾರು ಪಟ್ಕೊಂಡು ತಾವೇ ಎಲ್ಲ ಮುತುವರ್ಜಿ ವಹಿಸ್ಕೊಂಡು ಪ್ರವಾಸೋದ್ಯಮ ಇಲಾಖೆ, ಪ್ರಾಚ್ಯವಸ್ತು ಇಲಾಖೆ ಸಂಪರ್ಕ ಮಾಡಿ ಪರ್ಮಿಷನ್ ತಗೊಂಡು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರ್ಚು ಮಾಡಿ ಇಷ್ಟು ಚಂದ ಮಾಡಿಟ್ಟು, ಜೊತೆಗೆ ಅಷ್ಟಕ್ಕೆ ಬಿಡಲಿಲ್ಲ ಅವರು. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಇಲ್ಲಿ ಪುಲಿಗೆರೆ ಉತ್ಸವ ಅಂತ ಮಾಡ್ತಾರೆ.
ಹಾಂ ಹಾಂ
ಪುಲಿಗೆರೆ ಉತ್ಸವ ಬೆಂಗಳೂರಿನ ಭಾರತೀಯ ವಿದ್ಯಾಭವನಕ್ಕೆ ಅದನ್ನು ಆಯೋಜನೆ ಮಾಡೋಕ್ಕೆ ಕೊಡ್ತಾರೆ.
ಹ್ಞೂ
ಎಲ್ಲ ಅದು ಹಣಕಾಸಿನ ಸಂಪನ್ಮೂಲ ಕೊಡೋದು ಇನ್ಫೋಸಿಸ್ ಫೌಂಡೇಶನ್, ಆಯೋಜನೆ ಮಾಡ್ತಕ್ಕಂಥ ಜವಾಬ್ದಾರಿ ಭಾರತೀಯ ವಿದ್ಯಾಭವನ ಬೆಂಗಳೂರು.
ಹ್ಞೂ ವಿದ್ಯಾಭವನ. ಹ್ಞೂ
ಪ್ರತಿ ವರ್ಷ ಸುಮಾರು 18ರಿಂದ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪುಲಿಗೆರೆ ಉತ್ಸವ 3 ದಿನಗಳ ಕಾಲ ಆಗ್ತದೆ.
ಹುಲಿಗೆರೆ ಉತ್ಸವ. ಹ್ಞೂ
3 ದಿನಗಳಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಕಲಾವಿದರು ಬೆಳಗಿನ ಅವಧಿಯಲ್ಲಿ ವಾದ್ಯ ಸಂಗೀತ ಆಗ್ತದೆ. ಸಾಯಂಕಾಲದ ಅವಧಿಯಲ್ಲಿ ನೃತ್ಯ ಪ್ರಾಕಾರಗಳು, ಭಾರತೀಯ ನೃತ್ಯ ಪ್ರಾಕಾರಗಳು ಯಾವುವೂ ಇರಂಗಿಲ್ಲ, ಎಲ್ಲ ನೃತ್ಯ ಪ್ರಾಕಾರಗಳ ಪರಿಚಯನೂ ಕೂಡ ಇಲ್ಲಿ ಆಗ್ತದೆ. ಆ ಕಾಲದ ವೈಭವವನ್ನು ನಾವು ಇಲ್ಲಿ ನೋಡ್ತೀವಿ.
ಪುಲಿಗೆರೆ ಉತ್ಸವ.
ಇಡೀ ದೇವಸ್ಥಾನ ಅಲಂಕೃತ ಆಗಿರುತ್ತೆ ಪುಲಿಗೆರೆ ಉತ್ಸವ ಟೈಮ್ ಒಳಗೆ. ನಾವು ಮತ್ತು ನಮಗೆ ಸುಮಾರು 10ನೇ ಶತಮಾನದೊಳಗೆ 11ನೇ ಶತಮಾನದಾಗ ಅದೀವೇನೋ ಅನ್ನೋ ಭಾವ ಮೂಡುತ್ತೆ.
ಒಂದು ಟೈಮ್ ಟ್ರಾವೆಲ್.
ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಭಾರತೀಯ ಪ್ರಾಕಾರಗಳದಾವಲ್ಲ, ಅದು ಭರತನಾಟ್ಯ, ಕೂಚಿಪುಡಿ, ಕಥಕ್ ಈ ಥರದ ಶೈಲಿಗಳ ನೃತ್ಯಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಬಟ್ 2 ವರ್ಷ ಕೊರೋನಾ ಟೈಮ್ಗಾಗಿ ಮಾಡಿಲ್ಲ.
ಅಯ್ಯೋ, ಕೊರೋನಾ ಎಲ್ರಿಗೂ ತೊಂದರೆ
ನೀವು ಯೂಟ್ಯೂಬ್ನಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಅಂತ ಭಾರತೀಯ ವಿದ್ಯಮಾನ ಹೊಡೆದು ನೋಡಿರಪ್ಪ ಅಂದರೆ ಆ ಕಾರ್ಯಕ್ರಮ ನೋಡ್ತೀವಿ ಈಗ ನೋಡ್ಬೋದು ಪುಲಿಗೆರೆ ಉತ್ಸವ.
ಬರುತ್ತೆ. ಪುಲಿಗೆರೆ ಉತ್ಸವ. ಎಸ್
ಮೊದಲು ಲಕ್ಷ್ಮೇಶ್ವರ ಉತ್ಸವ ಅಂತ ಅಂತಿದ್ರು, ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಮತ್ತು ಅದು ಪುಲಿಗೆರೆ ಉತ್ಸವ ಅಂತ ಅದನ್ನು ಚೇಂಜ್ ಮಾಡಿದ್ರು.
ಸರ್, ಇದು ಈ ಗುಡಿ ಗೋಪುರದಲ್ಲಿ ಅನೇಕ ಚಿಕ್ಕ ಚಿಕ್ಕ ಗೋಪುರನೂ ಇದೆ ನೋಡಿ.
ಹೌದು ಹೌದು ರೀ, ಹೌದು
ಅಥವಾ ಇದು ವಾಸ್ತುಶಿಲ್ಪದ ಎಕ್ಸ್ಪೆರಿಮೆಂಟಲ್ ಗ್ರೌಂಡಾ?
ಹೌದು. ಎಕ್ಸ್ಪೆರಿಮೆಂಟ್ ಮತ್ತು ಆ ಥರನ ಸರ್.
ಈ ಬದಾಮಿಲಿ ಮಾಡಿದಾರಲ್ಲ ಆ ಥರ.
ಜೊತೆಗೆ ವಿಶೇಷವಾಗಿ ಈ ಶೈಲಿನ ನಾವು ಚಾಲುಕ್ಯರಾಗ ನೋಡ್ತೀವಿ, ಚಾಲುಕ್ಯರ ಶೈಲಿಯಲ್ಲಿ ನೋಡ್ತೀವಿ.
ಹಾಂ ಹ್ಞೂ
ಚಾಲುಕ್ಯರ ಶೈಲಿಯೊಳಗೆ ಇದನ್ನು ಗಮನಿಸ್ಕೊಂತ ಹೋದಪ್ಪ ಅಂದ್ರೆ ಕೆಲವೊಂದು ಕಡೆ ಬರ್ರಿ ತೋರ್ಸೋಣ ಅಂತ. ನೀವು ಇಲ್ಲಿ ಜೈನರ ಇವರು ನಮ್ಮ ಸ್ಟ್ಯಾಚ್ಯೂಸ್ಗಳನ್ನ ನೋಡ್ಬೋದು, ಅಲ್ಲಿ ಬಂದಾಗ ತೋರಿಸ್ತೀನಿ ಅಂತ. ಈಗ ಇಲ್ಲಿ ಮೇಲ್ಗಡೆ ಅದು ಶಿಖರದ ಮೇಲ್ಗಡೆ ಇರ್ತಕ್ಕಂಥ ಇದು ನೋಡ್ತಿರಲ್ಲ
ಹಾಂ ಹಾಂ ಕಳಸ.
ಕಳಸನ, ಆ ಕಳಸನ ಕೂಡ ಅದಕ್ಕೊಂದು ಇತಿಹಾಸ ಏನು ಅಂತಂದ್ರೆ ಬಹುಶಃ ತಾವು ಕೇಳಿರ್ಬೋದು, ರಂಭಾಪುರಿ ಜಗದ್ಗುರುಗಳು ಅಂತ ಹೇಳಿ, ರಂಭಾಪುರಿ ಜಗದ್ಗುರು ವೀರಗಂಗಾಧರ ಮಹಾಸ್ವಾಮೀಜಿಯವರು ಅಂತೇಳಿ ಶಿವಮೊಗ್ಗ ಡಿಸ್ಟಿಕ್ಕಿನ
ಹಾಂ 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 ಹ್ಞೂ ಹಾಂ ಇದು ಗೊತ್ತು, ಈ ಕಡೆ ಬಾಳೆಹೊನ್ನೂರು.
ಬಾಳೆಹೊನ್ನೂರಿನ ಶ್ರೀಗಳು.
ಹ್ಞೂ
1940ರ ಟೈಮ್ ಒಳಗೆ ಇಲ್ಲಿ ನಮ್ಮೂರಿನ ಪಕ್ಕಕ್ಕೆ ಮುಕ್ತಿ ಮಂದಿರ ಅಂತ ಐತಿ.
ಹ್ಞೂ
ಮುಕ್ತಿ ಮಂದಿರ ಅಂತ ಒಂದು ಕ್ಷೇತ್ರ ಸ್ಥಾಪನೆ ಮಾಡ್ತಾರೆ, ಅವರೇ ಮಾಡ್ತಾರೆ ನಮ್ಮೂರಿನ ಪಕ್ಕಕ್ಕೆ. ಅಲ್ಲಿಂದ ಅವರು ಪಕ್ಕಕ್ಕೆ ಒಂದು ಸೋಮನಾಥ ಕೆರೆ ಅಂತ ಸ್ಥಾಪನೆ ಮಾಡ್ತಾರೆ. ಆ ಕೆರೆ ಸ್ಥಾಪನೆ ಮಾಡಿ ಆ ಕೆರೆಯಲ್ಲಿ ನೀರು ಬಂತು ಬರೋ ಮಟ್ಟ ನಿಂತ್ಕೊಂಡು, ಉದ್ಭವ ಆಗೋ ಮಟ್ಟ ನಿಂತ್ಕೊಂಡು ಅಲ್ಲಿರ್ತಕ್ಕಂಥ ನೀರನ್ನು ತಮ್ಮ ಕೊಡ ಮೇಲೆ ಹೊತ್ಕೊಂಡ್ಬಂದು ಇಲ್ಲಿ ಆ ಒಂದು ಶಿಖರದ ಮೇಲೆ ಇರ್ತಕ್ಕಂಥ ಕಳಶವನ್ನು ಸ್ಥಾಪನೆ ಮಾಡ್ತಾರೆ ಜಗದ್ಗುರು ವೀರಗಂಗಾಧರ ಸ್ವಾಮಿಗಳು. ನಿಮ್ಗೆ ಗೊತ್ತೈತಿ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಘೋಷಣೆ ಕೊಟ್ಟಿರ್ತಕ್ಕಂಥವ್ರು ಅವರು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಘೋಷಣೆ ಕೊಟ್ಟಿರ್ತಕ್ಕಂಥ ಆ ಸ್ವಾಮೀಜಿಯವರು 1940ರ ಆಸುಪಾಸು ಟೈಮ್ ಒಳಗೆ ಇದನ್ನು ಮೇಲ್ಗಡೆ ನಿರ್ಮಾಣ ಮಾಡ್ತಾರೆ.
ಸರ್, ನನಗೆ ಪಕ್ಕ ಇದು ಎಕ್ಸ್ಪೆರಿಮೆಂಟಲ್ ಗ್ರೌಂಡ್ ಸರ್.
ಎಕ್ಸ್ಪೆರಿಮೆಂಟಲ್.
ಯಾಕಂದರೆ ಬೇರೆ ಬೇರೆ ರೀತಿ ಗೋಪುರಗಳು ಕೆತ್ತಿದ್ದಾರೆ, ಆಮೇಲೆ ಚಿಕ್ಕ ಚಿಕ್ಕ ಗರ್ಭಗುಡಿಗಳು ಮಾಡಿದ್ದಾರೆ ನೋಡಿ.
ಹೌದು ಹೌದು
ಈ ಥರದ್ದು ನೋಡಿ, ಇಲ್ಲಿ ಯಾರು ಕೆತ್ಬಿಟ್ಟಿದ್ದಾರೆ.
ಹೌದು ರೀ. ಅದಲ್ಲಿ ಸ್ಟ್ಯಾಚ್ಯೂ ಇರೋದು ಹೋಗೈತ್ರಿ ಅಲ್ಲಿ.
ಹಾಂ ನೋಡಿ, ಇಲ್ಲಿ ಈ ಥರ ಗರ್ಭಗುಡಿಯ ಮಾಡಲ್ ಸರ್ ಇದು.
ಈ ಶೈಲಿ ನೋಡೋದು ನೀವು ವಿಜಯನಗರ ಅರಸರ ಕಾಲದಾಗ, ಅವ್ರ ಕಾಲಘಟ್ಟದಾಗ ಈ ಶೈಲಿ ನೋಡ್ತೀರಿ ನೀವು, ಹಂಪಿ ಶೈಲಿ ಇದು.
ಹಾಂ ಹಾಂ ಅಂದರೆ ಹಂಪಿ ಶೈಲಿ, ಅಂದರೆ ಅವ್ರು ಮಾಡಿರಬಹುದು ಅವ್ರ.
ನಗಾರಿಖಾನೆ ಅಂತ ಬರ್ತಾರೆ ನೋಡ್ರಿ ಹಂಪಿ ಒಳಗೆ.
ಹಾಂ ಹಾಂ ಹಾಂ
ನಗಾರಿಖಾನೆ ಅಂತ ಕೇಳ್ತೀರಿ, ನಗಾರಿಖಾನೆಗಳು ಆ ಥರದ ಇದು ಅವ್ರ ಕಾಲದಾಗ ಆಗಿದ್ದಿದ್ದು, ವಿಜಯನಗರ ಅರಸರ ಕಾಲದಾಗ ಆಗಿರತಕ್ಕಂಥದ್ದು ನಗಾರಿಖಾನೆ ಅಂತ ಅಲ್ಲಿದೆಲ್ಲ, ಅಲ್ಲಿ ಹಂಪಿಲಿದೆ ನಗಾರಿಖಾನೆ ಅಂತೇಳಿ ಅಲ್ಲಿರ್ತಕ್ಕಂಥದ್ದು ನಗಾರಿಖಾನೆ.
ಅಲ್ಲಿದೆಯಲ್ಲ ಹಂಪಿ ತರ್ತದೆ.
ಹಾಂ ರೀ.
ಇದು ಪ್ರವೇಶ ದ್ವಾರ ಇದು.
ಪ್ರವೇಶ ದ್ವಾರ.
ಅಲ್ಲಿ ಮೇಲ್ಗಡೆ ಮೂರ್ತಿ ಕಾಣ್ತಾ ನೋಡ್ರಿ, ಎರಡು ಮೂರ್ತಿ ನೋಡ್ರಿ.
ಹ್ಞೂ ಸರ್.
ಶಿವರಾಮ ಒಡೆಯರ್ ಅಂತ ಹೇಳಿ, ಶಿವರಾಮ ಒಡೆಯರ್ ಅಂತ ಹೇಳಿ ಸುಮಾರು 1400ರ ಕಾಲಘಟ್ಟ ಇತಿಹಾಸನ ಕೂಡ ಅದು.
ಹ್ಞೂ ಹ್ಞೂ
ಇಲ್ಲಿ ಈ ಒಂದು ದೇವಸ್ಥಾನವನ್ನ ನೋಡ್ಕೊಳ್ತಕ್ಕಂಥ ಆಚಾರ್ಯರು ಶಿವರಾಮ ಒಡೆಯರ್.
ಹ್ಞೂ
ಅದು ಬಸದಿ ಐತಲ್ಲ, ಅದು ಸಾರಿ 11ನೇ ಶತಮಾನದಾಗಿರ್ತಕ್ಕಂಥದ್ದು.
ಹ್ಞೂ ಶಂಖಬಸದಿ,
ಆ ಬಸದಿ ಐತಲ್ಲ, ಶಂಖ ಬಸದಿ, ಅಲ್ಲಿ ಹೇಮಾಚಾರ್ಯರು ಅಂತಕ್ಕಂಥದ್ದು ಅವ್ರು ಆಯ್ಕೆ ಮಾಡ್ತಿದ್ರು, ಅವರು ಅದನ್ನು ನೋಡ್ಕೋತಾ ಇದ್ರು.
ಹ್ಞೂ
ಅದು ಒಂದು ದೇವಸ್ಥಾನವನ್ನು ನೋಡ್ಕೊಂಡು ಹೋಗೋ ಜವಾಬ್ದಾರಿ ಒಬ್ರು ಆಚಾರ್ಯರಿಗೆ ಕೊಟ್ಟಿರ್ತಾರಲ್ಲ, ಆ ಥರ.
ಹ್ಞೂ ಹ್ಞೂ
ಇದನ್ನು ನೋಡ್ಕೊಂಡ್ರೆ ಶಿವರಾಮ್ ಒಡೆಯರು, ಅದು ನೋಡ್ಕೊಂತವ್ರು ಹೇಮಾಚಾರ್ಯರು ಅಂತ ಹೇಳಿ. ಈ ದೇವಸ್ಥಾನಗಳಿಗೆ ಭೂಮಿಗಳನ್ನು ಕೊಟ್ಟಿರ್ತಾರೆ ನೋಡ್ರಿ,
ಅಂದರೆ ಈ ದೇವಸ್ಥಾನಗಳು ನಡೆಸಲಿ ಅಂತ
ಇದರ ಒಂದು ನಿರ್ವಹಣೆಗಾಗಿ.
ನಿರ್ವಹಣೆಗೆ. ಹಾಂ
ಈ ದೇವಸ್ಥಾನಕ್ಕೆ ಮತ್ತು ಆ ಒಂದು ಬಸ್ತಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯ ಸಲುವಾಗಿ ಜಗಳ ಬರ್ತೈತ್ರಿ.
ಹ್ಞೂ
ಜಗಳ ಬಂದು ಆವಾಗ ಇಲ್ಲಿ ಆಳ್ತಾ ಇರ್ತಕ್ಕಂಥ ಮಾಂಡಲಿಕ ನ್ಯಾಯ ಬಗೆಹರಿಸ್ತಾನೆ. ಆ ಜೈನರ ಇವ್ರಿಗೆ ಅವ್ರ ಪರವಾಗಿ ನ್ಯಾಯ ಒದಗಿಸ್ಕೊಡ್ತಾನೆ.
ಹ್ಞೂ
ಮುಂದೆ 20 ವರ್ಷ ಆದಮೇಲೆ ಮತ್ತು ಇಬ್ಬರು ನಡು ಜಗಳ ಬರ್ತೈತ್ರಿ. ಜಗಳ ಬಂದಾಗ ಮತ್ತೆ ಇಬ್ಬರು ಕೂಡ ರಾಜಿ ಆಗ್ತಾರೆ. ರಾಜಿ ಆದಾಗ ಅವ್ರ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅವರು ಶಿವರಾಮ ಒಡೆಯರ ಅಂತ ಹೇಳಿ.
ಅವರು
ಹೌದು, ಅವ್ರ ಮೂರ್ತಿನ ಹಿಂಗೆ ಹಾಕೊಂತಾರಲ್ಲ ಆ ಟೈಮ್ನಾಗ.
ಅದೇನೋ ಗುಜ್ಜಲ್ಲ ಕುರಿ ಗುಜ್ಜಲ ಶಂಕ ನಾಯಕ ಅಂತಾರಂತ.
ಗುಜ್ಜಲ ಅಂದ್ರೆ ಅವಾಗ ಅವ್ರಿಗೆ ಆ ಹೆಸರಲ್ಲೇ ಗುರುತಿಸ್ತಿರ್ತಾರಲ್ರಿ.
ಹಾಂ ಹಾಂ
ಆಮೇಲೆ ಇನ್ನೊಂದು ಇಲ್ಲಿ ನಿಮ್ಗೆ ಸೋಜಿಗ ನಮ್ಮ ಸಣ್ಣವ್ರದಾಗ ಹೇಳ್ತಿದ್ರು, ಇಲ್ಲೇ ಐತೆ ನೋಡಿ, ಇದು ಹಾವು ಐತೆ ನೋಡ್ರಿ ಇಲ್ಲಿ ಮುಂದೆ ಚಂದ್ರ ಐತಿ ಹಾವು.
ಹಾಂ
ಆ ಚಂದ್ರಪ್ಪನ ನುಂಗಿದಾಗ ಭೂಮಿ ಪ್ರಳಯ ಆಗ್ತದೆ, ಭೂಮಿ ನಾಶ ಆಗ್ತದೆ ಅಂತ ಕಲ್ಪನೆ ಹೆಂಗಿತ್ತು ಅಂದ್ರೆ, ನಾವು ಪ್ರತಿ ವರ್ಷ ಜಾತ್ರೆ ಟೈಮ್ಗೆ ಬಂದು ನೋಡ್ತಿದ್ವಿ, ಸಮೀಪ ಬಂತು, ಇನ್ನು ಸ್ವಲ್ಪ ಬಂತು, ಇನ್ನು ಸ್ವಲ್ಪ ಐತಿ.
ಹಾಂ ನುಂಗ್ತಾನು
ನೀವು ಹಂಗೆ ನೋಡಿದ್ರೆ ಆ ಥರನ ಕಾಣಿಸುತ್ತಲ್ರಿ ಇದು ನಮ್ಗೆ.
ಪ್ರತಿ ವರ್ಷ ಹತ್ರ ಬರ್ತಾ ಇದೆ ನುಂಗಕ್ಕೆ.
ಆ ಥರದ್ದು ಬರ್ತಾ ಇದೆ ಬರ್ತಾ ಇದೆ, ನಮ್ಮ ಭೂಮಿ ಹಂಗೆ ನಾಶ ಆಗತ್ತೆ, ಈ ಥರದ ಭಾವನೆ ಆ ಕಾಲಕ್ಕೆ ಇತ್ತು.
ಇದೆಲ್ಲ ಯಾರು ಮುರಿದಾಕಿದ್ದು, ಹೊಡೆದಾಕಿದ್ದು ನೋಡಿ, ಮುಕ್ಕು ಮಾಡಿದ್ಯಾರು ಈ ಥರ ಎಲ್ಲ?
ಅದು ಭಾಳ ನಮ್ಮ ಜನ ಆ ಥರದ್ದು ಭಾಳ ಆಗಿದಾವೆ ಸರ್.
ಈಗ ಎಷ್ಟೊಂದು ಶಾಸನಗಳನ್ನು ನೀವೆಲ್ಲ ನೋಡ್ತಿದ್ದೀರಿ. ಈ ಎಲ್ಲ ಶಾಸನಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಶಾಸನಗಳು ಜೈನ ಶಾಸನಗಳು.
ಹೌದಾ?
ಹೌದು, ಅರ್ಧಕ್ಕಿಂತ ಹೆಚ್ಚು ಶಾಸನಗಳು ಜೈನ ಶಾಸನ. ಇವು ಉಳಿದದ್ದು ಮಾತ್ರ ಕನ್ನಡ ಶಾಸನಗಳು ಮತ್ತು ಏನು ಶೈವ ಶಾಸನಗಳು ಅಂತ ನಾವು ಹೇಳ್ಬೋದು.
ಹಿಂದೂ ಶಾಸನ. ಹಾಂ ಹ್ಞೂ ಹ್ಞೂ
ಇಲ್ಲಿ ಈ ಶಾಸನಗಳಲ್ಲಿ ಈಗ ಗುರುತಿನ ಆಧಾರದ ಮೇಲೆ ಇವು ಇದು ಏನೋ ಡೀಟೇಲ್ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬೋದು.
ಹಾಂ
ಇದು ದಾನ ಶಾಸನ, ಜೈನ ಶಾಸನ ಇಲ್ಲಿ ತೋರಿಸ್ತೀನಿ ಬರ್ರಿ.
ಯಾವುದು ಜೈನ ಶಾಸನ ಇದರಲ್ಲಿ? ಹಾಂ ಹಾಂ
ಇದು ಶೈವ ಶಾಸನ. ಇದು ಎಲ್ಲ ಎಲ್ಲ ಇದು ಇದು ಈ ದೇವಸ್ಥಾನ ಇವೆಲ್ಲ ಜೈನ ಶಾಸನಗಳವೆ ಹಿಂದಿನ ಎಲ್ಲ ಅಂದಾಜು.
ಇದಿಷ್ಟು ಈ ದೇವಸ್ಥಾನದ್ದೇ, ಈ ದೇವಸ್ಥಾನ ಸಂಬಂಧಪಟ್ಟಿದ್ದು ಅವು ಅವು
ಎಲ್ಲ ಇದಾವೆ. ಇದು ಇಲ್ಲಿ ಭಾಳಷ್ಟು ಮುಖ್ಯವಾಗಿ ಒಂದು
ಸರ್, ಇದು ನಮ್ಮ ಇವರು ಚಾಲುಕ್ಯರ ಕಾಲದ ಅಳಗುಳಿ ಮನೆ ಚೌಕಬರ. ಚಾಲುಕ್ಯರು ಆಡ್ತಾ ಇದ್ರಲ್ಲಿ ಹುಲಿ ಮನೆ ಆಡ್ತಿದ್ರು
ಹುಲಿ ಮನೆ ಅಂತಾರೆ ನಮ್ಮ ಕಡೆ.
ಇಲ್ಲ
ಯಾರು? ಇಮ್ಮಡಿ ಪುಲಕೇಶಿ ಅಂಡ್ ಟೀಮ್ ಎಲ್ಲ ಸೇರ್ಕೊಂಡು ಅಲ್ವಾ?
ಹಂಗನ್ಬೋದು.
ಹಾಂ
ಆ ಕಾಲದಿಂದಲೂ ಹುಲಿಯನ್ನು ಈ ಕಾಲದವರೆಗೂ ಆಡಲಾಗ್ತಾ ಇದೆ ಅನ್ನೋದು ಕುರು ಇದು.
ಇತ್ತು ಹಿಂಗೆ.
ಹಾಂ ಹಾಂ
ನಮ್ಮ ಚೆಸ್
ಆ ಕಾಲದ ಆಟವನ್ನು ಈಗೂ ಕೂಡ ಆಡ್ತಿದ್ರು.
ಅದನ್ನು ಅಲ್ಲಿಂದ ಮುಂದುವರಿಕೆಯಾಗಿ ಮಾಡ್ಕೊಂಡು ಇವತ್ತಿನವರೆಗೂ ಆಡ್ತಿದ್ದಾರೆ ಅನ್ನೋದು ಕುರುಹು ಇದು.
ಅಲ್ಲಲ್ಲ, ಇದು ಕೆತ್ತಿದ್ದು ಯಾರು? ಇವ್ರು ತಾನೆ, ಇಮ್ಮಡಿ ಪುಲಕೇಶಿ ಅಂಡ್ ಟೀಮ್ ತಾನೆ ಅವರಲ್ವಾ?
ಸೌದೆ
ಯಾರು?
ಮೂರು ಮಡಿ.
ಆಟ ಇಲ್ಲಿ ಕುತ್ಕೊಂಡು ಆಟ ಆಡಂತವ್ರು ಮಾಡಿದ್ದು.
ಇದ್ರೆ ಏನಂತಾರ ಹೊಸಬರಿಗೆ ಅಭಿನವ,
ಹಾಂ,
ಹಾಂ,
ಅಭಿನವ ಪುಲಿಗೆ ಚಾಲುಕ್ಯರು.
ಹೌದಾ?
ಟೈಮ್ ಪಾಸ್ಗೆ ಅಂತ ಕುತ್ಕೊಳ್ತಿರ್ತಾರೆ,
ಆವಾಗಲ್ದಲ್ರಿ ಇದು,
ಅವಾಗಿಲ್ದಲ್ಲ?
ಟೈಮ್ ಪಾಸ್ಗೆ ಕುತ್ಕೊಂಡಿರ್ತಾರೆ.
ಟೈಮ್ ಪಾಸ್ ಕುತ್ಕೊಂಡಿರ್ತಲ್ಲ ಅವಾಗ ಮಾಡಿದ್ದು.
ಹೌದು, ಈಗ ಮಾಡಿದ್ದ? ಓ ಪಾಪ ಜನ.
ನಾನು ಈಗಲ್ಲ, ಇದಕ್ಕೂ ನೂರಾರು ವರ್ಷದ ಇತಿಹಾಸ.
ಇಲ್ಲ,
ಇಷ್ಟ ಸ್ವಲ್ಪ
ಇಸ್ಪೀಟ್ ಆಡಿದ್ರೆ ಸವಿತಿರ್ಲಿಲ್ಲ, ಈ ಕಲ್ಲು ಹಿಂಗೆ ಹಿಂಗೆ ಹೋಗ್ತಾರಲ್ಲ
ಹಾಂ ಹಾಂ
ಸ್ಪೀಡ್ ಬಂದಮೇಲೆ ಎಲ್ಲ ಓದೋದಿಲ್ಲ.
ಅವಾಗೆಲ್ಲ ಸೌದೋಗಿ.
ಹಾಂ ಇಸ್ಪೀಟ್ ಬಿಡಕ್ಕೆ ಮುಂಚಿನ ಇವು ಗೇಮ್ಸ್ಗಳು ಟೈಮ್ ಪಾಸ್ಗೆ.
ಚೆಸ್ ಚೆಸ್
ಬರ್ರಿ.
ಇಲ್ಲೆಲ್ಲ ಜಾಗ ಸಿಕ್ಕಿಲ್ಲ ಅನ್ಸುತ್ತೆ ಪಾಪ ಅವ್ರಿಗೆ, ಇಲ್ಲೇ ಬಂದು ಕೆತ್ತರು.
ಅಲ್ಲ, ಹೌದು ಹೌದು,
ನನ್ನ ಮಿಥುನ ಶಿಲ್ಪ ಇದೆ ನೋಡಿ, ದಯಮಾಡಿ ನೋಡಿ ಇದನ್ನು.
ಹ್ಮ್
ಹ್ಞೂ ಹೌದು,
ಅಂದರೆ ಪಶುಕಾಮ ಅನ್ನೋದನ್ನು ಕೂಡ ಇದು ಇದು ಬರೀ ಪಶುಕಾಮ ಇದು
ಹ್ಮ್ ಹ್ಮ್ ಹೌದು, ಇಲ್ಲಿ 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 ಐತಲ್ರಿ.
ಅದು ಆ ಶಿಲ್ಪ. ಹೌದು ಹೌದು,
ಮಂಗ.
ಹ್ಮ್
ಮಂಗ
ಪಶುಕಾಮದ ಕಲ್ಪನೆ ಇದೆ ನೋಡಿ ಅಲ್ಲಿ.
ಹೌದೌದು.
ಅಂದರೆ ಅದೇನು ಹೇಳುತ್ತೆ ಈ ಶಿಲ್ಪ? ಆ ಕಾಲದಲ್ಲಿ ಉದಾಹರಣೆ ಒಂದು 1200 ವರ್ಷದಿಂದ ಅದು ಕೆತ್ತಿದ್ರು ಅಂದರೆ ಆಗ ಇತ್ತು ಅಂತ ಹೇಳುತ್ತಾ, ಅಥವಾ ಅದಕ್ಕೆ ಮುಕ್ತರಾಗಿದ್ರು ಅವರು ಅಂತ ಹೇಳುತ್ತಾ?
ಹ್ಞೂ ಹ್ಞೂ ಹಂಗಿಲ್ಲ, ಯಾವಾಗಲೂ
ಹಾಂ,
ಎರಡು ಪಶುಗಳು
ಎಲ್ಲ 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 ಕಡೆಯೂ ಯಾವಾಗಲೂ ಇತ್ತು ಅನ್ನೋದು ಅಷ್ಟೇ. ಅದು ಪಶು ಪ್ರಾಣಿ ಪಶು ಬೇರೆ ನಾನು ಭಾರಿ ಸುಧಾರಿಸಿನಿ ಅಂತಂದು ಅಂತೀವಲ್ಲ, ಮಿಥುನ ಶಿಲ್ಪಗಳಿದಾವಲ್ಲ ಶಂಖಬಸದಲ್ಲಿ ಬೇಕಾದ್ರೆ ನೋಡೋಣ ಒಂದು.
ಅಷ್ಟೇ. ಶ್ರೇಷ್ಠ. ಹ್ಞೂ ಹಾಂ ಹ್ಞೂ
ಅದೇ ಹೌದು.
ಮಧ್ಯ ಶಿಲ್ಪ ಇದಾವ್ರಿ ಹೊರಗಡೆ ರೋಡ್ ಮೇಲೆ ಅದಾವ್ರಿ.
ಹ್ಞೂ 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 ಇದ್ದಾವೆ.
ಶಂಖಬಸದಲ್ಲಿ ಮಿಥುನ ಶಿಲ್ಪಗಳಿದಾವೆ, ಮನುಷ್ಯರೇ
ಇಲ್ಲಿ ನೋಡ್ತಿರ್ತಕ್ಕಂಥದ್ದು ಯಾರು ನಮ್ಮ ಸುಧಾಮೂರ್ತಿಯವರು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕಿಂತ ಪೂರ್ವದಲ್ಲಿ ದೇವಸ್ಥಾನ ಸುತ್ತಮುತ್ತಲು ಇರ್ತಕ್ಕಂಥ ಅಲ್ಲೆಲ್ಲಿ ಏನು ಬೇರೆ ಬೇರೆ ರೀತಿ ಉಪಯೋಗ ಆಗ್ತಾ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಶಿಲ್ಪಕಲಾಕೃತಿಗಳಿವೆಲ್ಲ. ಅದಾದ ನಂತರ ಇಲ್ಲಿ ಬಂದು ಜೋಡಣೆ ಮಾಡಿರ್ತಕ್ಕಂಥದ್ದು ನೋಡಿ, ಜೋಡಿಸಿರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಸರ್.
ಒಂದು ಕಡೆ ಜೋಡಿಸಿದ್ದಾರೆ, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಇಟ್ಕೊಂಡಿದ್ದವನ್ನ ಕಲೆಕ್ಟ್ ಮಾಡಿಸಿದ್ದಾರೆ ನೋಡಿ ಫಸ್ಟು.
ಇಟ್ಕೊಂಡಿದ್ದು ಹೌದು, ಕಲೆಕ್ಟ್ ಮಾಡಿ ಅವನು ಒಂದು ಕಡೆ ಸಂಗ್ರಹ ಮಾಡಿ ಇಟ್ಕೊಂಡಿರೋದು, ಅದನ್ನು ಜೊತೆಗೆ ರಕ್ಷಣೆ ಮಾಡ್ಕೊಂಡು ಹೋಗಿರೋದು.
ಹ್ಞೂ
ಬಟ್ ಇವನ್ನೆಲ್ಲ ಜೋಡ್ಸೋಕೆ ಪ್ರಯತ್ನ ಮಾಡಿದ್ದಾಗಿಯೂ ಕೂಡ ಅಲ್ಲಿ ಆಗಿಲ್ಲ ಸರ್. ಇವು ಇದು ನೋಡ್ರಿ, ಇಲ್ಲಿ ಉದಾಹರಣೆ ಇದೆ, ಅದು ಶಾಸನದ ಸರ್.
ಶಾಸನದ್ದು
ಅಲ್ಲಿ ನೋಡಿದ್ವಲ್ಲ ಸರ್ ನಾವಲ್ಲಿ ಕೆಳಗಿನ ಭಾಗ ಕತ್ತರಿಸ್ಕೊಂಡು ಹೋಗ್ಬಿಟ್ಟು ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ ಉಪಯೋಗ ಆಗ್ಬಿಟ್ಟವು.
ಹ್ಞೂ ಹ್ಞೂ
ಎಷ್ಟು ಮಟ್ಟಿಗೆ ಆಗ್ಯಾವ ಒಂದ್ಸಲ ಕೆಲವೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ಗೆ ಲಕ್ಷ್ಮೇಶ್ವರ ಶಿರಹಟ್ಟಿ ತಾಲೂಕಿಗೆ ಇತ್ತು ಫಸ್ಟಿಗೆ. ಶಿರಹಟ್ಟಿ ತಾಲೂಕಿನ ತಾಲೂಕಾ ಕಚೇರಿಯ ಬಿಲ್ಡಿಂಗ್ಗಳು ಕೂಡ ಇಲ್ಲಿ ಶಾಸನಗಳಿದ್ದಾವೆ ಸರ್ ತಾಲೂಕು ಕಚೇರಿಯಲ್ಲಿ.
ಇಲ್ಲಿ ಶಿಲ್ಪಗಳಿತ್ತು ತಾಲೂಕು ಕಚೇರಿಲೇ,
ಅಲ್ಲಿಂದ ಕೂಡ ತೊಗೊಂಬಂದಾರ ಸರ್. ಮತ್ತೆ ಇನ್ನೂ ಅಂದ್ರೆ ಎಷ್ಟು ಅಡಿಗಲ್ಲೊಳಗೆ ಬುನಾದಿಯೊಳಗೆ ಇನ್ನೂ ಅದಾವ ಅಂದ್ರೆ, ಹಾಂ ಚಪ್ಪಲಿ ಇನ್ನೂ ಇದಾವ ಅಂದ್ರೆ ಅದನ್ನು ಹೇಳೋಕ್ಕಾಗಲ್ಲ.
ಮನೆಗಳ ಚಪ್ಪಡಿಗಳಾಗಿ.
ನೋಡಿ ಸರ್ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು.
ಅಯ್ಯೋ ಅಯ್ಯೋ.
ಹಾಂ ಹಾಂ ಸರ್, ಹ್ಞೂ
ಶಿಖರ ಮಾದರಿಗಳನ್ನು ಭಾರಿ ಪ್ರಯೋಗ ಮಾಡ್ತಾರೆ ಇವರು.
ಹಾಂ
ಶಿಖರ ಮಾದರಿಗಳು ಇವೆಲ್ಲ ಶಿಖರ ಮಾದರಿಗಳು.
ಹ್ಞೂ
ಹ್ಞೂ
ಅಲ್ಲಿರುವಂಥ ಇವು ಏನು ಇದು ಏನಂದರೆ ಇವರು ಏನು ಇವು ನೃತ್ಯ, ಇವು ನೃತ್ಯದ ಪ್ರಕಾರಗಳಿವು.
ಸಾಲು ಬಂಜಿಕೆಯರು. ಹ್ಞೂ ರೀ ಹ್ಞೂ ರೀ.
ಡೊಳ್ಳು ಬಾರಿಸ್ತಾ ಇರೋದು, ಇದು ಕೊಳಲು ಬಾರಿಸ್ತಾ ಇರೋದು, ಈ ತಂಬೂರಿ ಬಾರಿಸ್ತಾ ಇರೋದು, ಇದು ಇನ್ನೇನೋ ಬಗ್ನಾಗಿದೆ ಗೊತ್ತಾಗೋದಿಲ್ಲ. ಈ ಥರ ಕೆಲವು ಮೂರ್ತಿಗಳಿವೆಲ್ಲ.
ಇದು ನೋಡಿ ತಂದು ಜೋಡಿಸಿಟ್ಟಿದ್ದಾರೆ ನೋಡಿ.
ಹ್ಞೂ
ಹೌದ್ರಿ,
ನನಗನ್ಸುತ್ತೆ ಇದು ಬೇರೆ ಕಡೆ ಸಿಗ್ತೇನೋ, ಇದು ಬೇರೆ ಕಡೆ ಸಿಗ್ತೇನೋ,
ಇದು ಮತ್ತು ಏಕಶಿಲೆ, ಒಂದೇ ಕಲ್ಲಿನಲ್ಲಿ ಇದನ್ನೆಲ್ಲ ಸೃಷ್ಟಿ ಮಾಡಿ
ಇಷ್ಟನ್ನು ಬಿಡಿಸಿರೋದವರು.
ಮಾಡಿರ್ತಾರೆ.
ಮತ್ತು ಅಲ್ಲಿದನ್ನು ಕಲ್ಪನೆ ಮಾಡಿಕೊಂಡು ಆ ಇಂಜಿನಿಯರಿಂಗು ಅದನ್ನು ನಾವು ಮರೆಯಂಗೇ ಇಲ್ಲ.
ಹ್ಞೂ ಹ್ಞೂ
ಎಷ್ಟು ಅದ್ಭುತ ಆಗಿತ್ತು ಅಂತ ಅನ್ನೋದಕ್ಕೆ ಇದು ನೋಡ್ರಿ.
ಹೌದು,
ಇದು
ಹೌದು ಹೌದು.
ಇಷ್ಟು ಮಾಡಿ ಮತ್ತೆ ಅಲ್ಲಿ ಸೆಟ್ ಮಾಡ್ಬೇಕು ಅಲ್ಲಿ ದೇವಸ್ಥಾನದ ಮೇಲ್ಗಡೆ.
ಇದು ನೋಡ್ರಿ, ಭಗವಂತಿ ಅದನ್ನು ಈ ಚತ್ತಲ್ಲಿ
ನೋಡಿ ಸರ್, ಇಲ್ಲಿ ನೋಡ್ರಿ ಸರ್, ನೋಡ್ರಿ ಇಲ್ಲಿ ಮೇಲ್ಗಡೆ ಮೇಲ್ಗಡೆ
ಇದು ಈ ಇದು ಏನು
ಹ್ಞೂ
ರೂಫ್ನೊಳಗೆ,
ಭಗವಂತಿ
ಹೌದು.
ರೂಫ್ ಅಂತೀವಲ್ಲ ಮೇಲ್ಗಡೆ ರೂಫ್ನೊಳಗೆ.
ಹಾಂ ಹಾಂ ಹಾಂ, ಸೂರಲ್ಲಿ ಇರುತ್ತಲ್ಲ.
ಹ್ಞೂ
ಮೇಲ್ಚತ್ತು ಅಲ್ಲಿ ವಿನ್ಯಾಸ ಇದು.
ಹಾಂ, ಓ ಹೀಗೆ. ಓಕೆ, ಅರ್ಧ ಮಾತ್ರ ಸಿಕ್ಕಿದೆ ನೋಡಿ ಇದು.
ಇಲ್ಲಿದ್ರೆ ಇಲ್ಲಿ ಇಷ್ಟು ಹೋದ್ರಿ ಇವು, ಇಲ್ಲಿಂದ ಇಷ್ಟು ಹೋದಿದ್ದು,
ಇದೆ ಒಡೆದೋಗಿದೆ.
ಅದರದ್ದೇ.
ಇಷ್ಟು ಒಂದೇ ಒಂದೇ ಇದು ಒಂದೇ.
ಇವೆಲ್ಲ ಕೂಡಿಸಿದ್ರೆ ಅದು ಹಂಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೂಡಿಸ್ಬೇಕು, ತಾಳ್ಮೆಯಿಂದ ಕೂಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ಮಾಡೋರು ಯಾರು?
ಹ್ಞೂ ಈ ಕಲ್ಲೆಲ್ಲ ಹೊಸದು ಮಾಡಿದ್ರ ಅಂತ
ಈ ಹೊಸ್ತು ಸರ್, ಇದು ಹೊಸ್ತು.
ಹೊಸದು ರಿನೋವೇಷನ್ ಆಗಿತ್ತಲ್ಲ
ರೆನೋವೇಷನ್.
ಹೌದ್ರಿ,
ಅವಾಗ ಮಾಡಿದ್ರು.
ಇಲ್ಲೆಲ್ಲ ಹಾಳು ಬಿದ್ದೋಗಿತ್ತು ಸರ್ ಅದು. ಸುಧಾಮೂರ್ತಿ.
ಈ ಮೆಟ್ಲು ಮತ್ತು ರ್ಯಾಂಪ್ ಎರಡನ್ನೂ ಆ ಕಾಲದಲ್ಲೇ ಮಾಡಿದ್ದ?
ಇಲ್ಲ ಇಲ್ಲ ಇಲ್ಲ, ಇವಾಗಿಲ್ಲ ಇವಾಗಿಲ್ಲ
ಸಿಮೆಂಟ್ ಹೊಸ್ತಿದೆಯಲ್ಲ,
ಹಾಂ, ಅದೇ ಅನ್ಕೊಂಡೆ.
ಇವಾಗಿಲ್ಲ ಸರ್, ಇದು ಇವಾಗಿಲ್ಲ.
ಯಾಕಂದ್ರೆ ಅವಾಗ್ನವರು ಅಲ್ಲಲ್ಲ, ಮೆಟ್ಲು ಹಾಕಿ ರ್ಯಾಂಪ್ ಹಾಕಿದ್ರೆ.
ಅವಾಗೆಲ್ಲ ಗಚ್ಚು ಗಾರೆ ಯೂಸ್ ಮಾಡ್ತಿದ್ರಲ್ಲ.
ಇವು ಕಲ್ಲೆಲ್ಲ ಅವಾಗಿಲ್ಲ ಸರ್ ಇವನ್ನೆಲ್ಲ, ಮತ್ತು ಅವಕ್ಕೆಲ್ಲ ಸ್ಯಾಂಡ್ ವಾಶ್ ಮಾಡಿ ಈ ಥರ ಹೊಳಪು ಕೊಟ್ಟಿರ್ತಕ್ಕಂಥದ್ದು ಅಲ್ಲ.
ಹಾಂ,
ನಾವೀಗ ದೇವಸ್ಥಾನದ ಪಶ್ಚಿಮಕ್ಕೆ ಅದೇವು ಸರ್. ದೇವಸ್ಥಾನದ ಪಶ್ಚಿಮಕ್ಕೆ ಅಂದ್ರೆ ದೇವಸ್ಥಾನ ಗರ್ಭಗುಡಿ ಹಿಂದ್ಗಡೆ ನೀವು ನೋಡ್ತಾ ಇರ್ತಕ್ಕಂಥ ಈ ಒಂದು ಪುಷ್ಕರಣಿ,
ವಾವ್, ಅಯ್ಯೋ,
ಇದಕ್ಕೆ ಗೌರಾಂಬಿಕಾ ಪುಷ್ಕರಣಿ ಅಂತ ಕರಿತೀವಿ.
ಹಾಂ
ಗೌರಾಂಬಿಕಾ ಪುಷ್ಕರಣಿ ಅಂತ ಯಾಕೆ ಹೆಸರು ಬಂತು ಅನ್ನೋದಾದ್ರೆ, ಈ ಭಾಗದೊಳಗೆ ಗೌರಾಂಬಿಕಾ ಅಂತಂತವಳು ಒಬ್ರು ನೃತ್ಯಗಾರ್ತಿ.
ಹ್ಞೂ
ನೃತ್ಯಗಾರ್ತಿ ತನ್ನ ನೃತ್ಯದಿಂದ ಬಂದಿರತಕ್ಕಂಥ ಹಣವನ್ನು ಕ್ರೋಢೀಕರಣ ಮಾಡಿ ಆ ಕಾಲಘಟ್ಟದಲ್ಲಿ ಜನರ ಸಮಸ್ಯೆಗೆ ಏನೋ ಸಮಾಜಮುಖಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ, ನೃತ್ಯಗಾರ್ತಿ ಅಂತ ಗೊತ್ತಾಗತ್ತೆ ನಿಮ್ಗೆ ಆ ಟೈಮ್ನಲ್ಲಿ ಏನು ಯಾವ
ಹ್ಞೂ ಹ್ಞೂ
ರಾಜನರ್ತಕಿ.
ರಾಜನರ್ತಕಿ ಅವ್ರು ಬಂದಿರತಕ್ಕಂಥ ಹಣವನ್ನು ಕ್ರೋಢೀಕರಣ ಮಾಡಿಕೊಂಡು ಜನರಿಗೆ ಸದುಪಯೋಗ ಆಗಲಿ ಅಂತಕ್ಕಂಥ ಆ ನೀರಿನ ಸಮಸ್ಯೆ ಇದ್ದಾಗ ಈ ಒಂದು ಪುಷ್ಕರಣಿಯನ್ನು ಮಾಡಿಸಿದ್ಲು ಅಂತಕ್ಕಂಥದ್ದು.
ರಾಜನರ್ತಕಿಯರು. ಹ್ಞೂ ಹ್ಞೂ
ವಿಶೇಷ ಅಂದರೆ ಇದು 12ನೇ ಶತಮಾನಕ್ಕೆ ಸೇರಿರ್ತಕ್ಕಂಥದ್ದು.
ಹ್ಞೂ
12ನೇ ಶತಮಾನದಿಂದ ಇತಿಹಾಸದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು, ಇದು ಹಿರಿಯರು ಹೇಳಿರ್ತಕ್ಕಂಥದ್ದು.
ಹ್ಞೂ
ಇಲ್ಲಿವರೆಗೂ ಕೂಡ ಇದನ್ನ ಬಾವಿ ನೀರು ಬತ್ತಿಲ್ಲ, ಬತ್ತೇ ಇಲ್ಲ, ನಿರಂತರವಾಗಿ ಬತ್ತಿಲ್ಲ, ಯಾವಾಗಲೂ ಕೂಡ ನೀರು ಇದೇ ಥರ ಇದೆ.
ಬಾವಿ ನೀರು ಬತ್ತೇ ಇಲ್ಲ. ಈಗ ಒಂದು ಹತ್ತತ್ರ 1000 ವರ್ಷದಿಂದ ಬತ್ತಿಲ್ಲ ನೀರು. ಹ್ಞೂ ಹ್ಞೂ
ನಾವೆಲ್ಲ ಕೆಳಗೆ ಇಳಿತೀವಿ ಸರ್, ಎಲ್ಲ ಅಲ್ಲೆಲ್ಲ ಅಲ್ಲಿ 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 ಅಲ್ಲೇ ಐತೆ ನೋಡ್ರಿ, ಇಲ್ಲಿ ಮುಖ್ಯ ದ್ವಾರ ಅದ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಮತ್ತಿನ್ನೆಲ್ಲ ಇದು ಭಾಳಷ್ಟು ಗಲೀಜು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅದನ್ನು ಕ್ಲೋಸ್ ಮಾಡಿದ್ರು ಅಲ್ಲಿ ಅಷ್ಟು.
ಇಲ್ಲ, ಒಳ್ಳೆ ಕೆಲಸ.
ಹೌದು, ಹ್ಞೂ ರೀ.
ಹಾಂ ಹಾಂ, ಅದು ಪ್ರವೇಶ ದ್ವಾರ ಅದಕ್ಕೆ.
ಅಲ್ಲಿಂದ ಮುಖ್ಯ ದ್ವಾರ ಅದು, ಅಲ್ಲಿಂದ ಸ್ಟೆಪ್ಸ್ ಪ್ರವೇಶ ದ್ವಾರ, ಅಲ್ಲಿಂದ ನಾವು ಸ್ಟೆಪ್ಸ್ ಇಳ್ಕೊಂತ ಇಲ್ಲಿ ಬರ್ಬೋದು.
ಹಾಂ
ಇಲ್ಲಿ ಕೆಳಗಡೆ ಬಂದು ಇದು ಕೆಳಗಡೆ ಇನ್ನು ಇದು ಇಲ್ಲಿ ಮೇಲ್ಗಡೆ ಐತಲ್ಲ ಸರ್, ಹೆಚ್ಚು ಕಡಿಮೆ ಇಷ್ಟು ಆಳ ಇನ್ನೂ ಇದು ಕೆಳಗಡೆ ಐತೆ ಸರ್, ಒಳಗಿದೆ.
ಹಾಂ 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 ಹಾಂ, ಒಳಗಿದೆ.
ಈ ಥರ ಸ್ಟೆಪ್ಸು ಆ ಥರ ಅಲ್ಲಿದಾವೆ ಸರ್.
ಓ, ಹಾಂ
ನೀವು ಇಲ್ಲಿಂದ ಕೂಡ ಇಳಿಬೋದು ಕೆಳಗಡೆ.
ಹಾಂ
ಇಲ್ಲಿ ಕಾಣ್ತಿದೆ ನೋಡಿ ಸರ್ ನೀವು, ಈಗೀಗ ನಾವು ಏತ ನೀರಾವರಿ ನೀರನ್ನು ಮೇಲಕ್ಕೆ ತೆಗೆದುಕೊಂಡ್ಬರ್ತಕ್ಕಂಥದ್ದು ಇಲ್ಲಿ ಅದನ್ನು ನೋಡ್ಬೋದು.
ಹಾಂ ಹಾಂ
ಇಲ್ಲಿ ಇಲ್ಲಿ ಕಟ್ಟಿಗೆ ಒಂದು ಇದು ಕಾಣಿಸುತ್ತಲ್ಲ ಕಂಬ, ಈ ಕಡೆ ಭಾಗಕ್ಕೂ ಆ ಕಂಬ ಇತ್ತು ಸರ್.
ಹಾಂ ಹಾಂ ಹಾಂ
ಇಲ್ಲಿ ನೀರನ್ನು ಮೇಲ್ಗಡೆ ತಗೋತಕ್ಕಂಥದ್ದನ್ನು ಮಾಡ್ತಿದ್ರು ಅವಾಗ ಇಲ್ಲಿಂದ ಕುಡಿಲಿಕ್ಕೆ.
ಇತ್ತು. ಹಾಂ ಹಾಂ ಹ್ಞೂ ಆ ಯಜಮಾನರು ಬಂದು ಕೂತ್ಕೊಂಡಿದ್ದ ಜಾಗ.
ಗ್ರಾಮ ಕಪ್ಲಿ ಬಾವಿ.
ಕಪ್ಲಿ ಬಾವಿ, ಕಪ್ಲಿ ಬಾವಿ ಅಂತ ತೀರ್ಥಗತಿ ಸೋಮೇಶ್ವರನ ತೀರ್ಥ ಅನ್ನೋ ಲೆಕ್ಕಕ್ಕೆ ನೋಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೀರನ್ನು ಪೂಜೆ ಪುನಸ್ಕಾರಗಳು ಇಲ್ಲಿ ತಗೊಂಡು ಹೋಗೋದು, ಒಳ್ಳೆ ಸಂಸ್ಕಾರ ಕೆಲಸಕ್ಕೆ ಇಲ್ಲಿ ಬಳಕೆ ಮಾಡುವಂಥದ್ದು.
ಹ್ಞೂ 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 ಅಲ್ಲ, ಅದು ಎಷ್ಟು ಕಲಾತ್ಮಕವಾಗಿದೆ ನೋಡಿ ಸರ್ ಅದು.
ಹೌದ್ರಿ.
ಅಂದರೆ ಆ ಕಲ್ಲು ಎಕ್ಸ್ಟ್ರಾ ಉದ್ದುದ್ದ ಹಾಕಿದ್ರಲ್ಲ, ಯಾಕೆ ಹತ್ತಕ್ಕ?
ಹತ್ತೋಕೆ ಹತ್ಬೋದು ನೀವು.
ಇಳಕ್ಕೆ ಹತ್ತಕ್ಕೆ
ಬಟ್ ಅಲ್ಲಿ ಮೆಟ್ಲೇ ಇದೆಯಲ್ಲ ಅಂತ.
ಅಲ್ಲಿ ಮೆಟ್ಲಿದೆ.
ಹಾಂ,
ಇದು ಕೂಡ ಗ್ರಿಪ್ ಬರ್ಲಿಕ್ಕೂ ಕೂಡ, ಗ್ರಿಪ್ ಬರಲಿಕ್ಕೆ.
ಗ್ರಿಪ್ ಬರ್ಲಿಕ್ಕೆ ಕೂಡ. ಹಾಂ ಹಾಂ
ನಾವು ಇದನ್ನ ಹೆಂಗೆ ಮಾಡ್ತಿದ್ವಿ ಅಂದ್ರೆ, ಇಲ್ಲಿ ಆ ಮೆಟ್ಲಲ್ಲಿ ನಿಂತ್ಕೊಂಡು ಇಲ್ಲಿ ಜಂಪ್ ಮಾಡ್ತಿದ್ವಿ ನೀರಾಗ.
ಹಾಂ, ನೀವು
ಹೌದು ಹೌದು,
ಹೌದು.
ಇಲ್ಲಿಂದ ಡೈ ಹೊಡಿತಿದ್ವಿ ನಾವು.
ಆ ಕಲ್ ಮೇಲೆ ನಿಂತ್ಕೊಂಡು.
ಡೈ ಹಿಡಿದಿದ್ವಿ ಕಾಲ್ ಮೇಲೆ ನಿಂತ್ಕೊಂಡು. ಇಲ್ಲಿ ಈ ಎಲ್ಲ ಕಲ್ಲು ಮೇಲ್ಗಡೆ, ಇಲ್ಲಿ ಕಲ್ಲು, ಎಲ್ಲ ಕಡೆ ಕಲ್ಲಿಂದನೂ ಜಂಪ್ ಮಾಡೋದು.
ಹಾಂ
ಸ್ವಿಮ್ಮಿಂಗ್ ಪೂಲಿಂಗ್ ಡೈ ಹೊಡಿತಿದ್ವಿ ಇದ್ರೊಳಗೆಲ್ಲ, ಆಡ್ತಿದ್ರು.
ಹಾಂ ಹಾಂ, ಅದು ನೆಲಕ್ಕೆ ಹೋಗಿ ತಲೆ ಹೊಡೆಯಲ್ಲ, ಅಷ್ಟು ಆಳ ಇದೆ.
ಇಲ್ಲ, ಅಷ್ಟು ಆಳ ಐತಿ ನೀರು, ನೀರಿನ ಮೇಲೆ ಇರ್ತೈತಿ. ಇನ್ನೂ ಇದು ಆಳನೂ ಐತಿ.
ನೀವು ಫುಲ್ ತುಂಬಿರೋದು ನೋಡಿದಿರ ನೀವು?
ಫುಲ್ ಎಲ್ಲ ಅದ ಆ ಸ್ಟೆಪ್ಸ್ ಅದಲ್ರಿ, ಅಲ್ಲಿ ಮಠ
ಮೊನ್ನೆ ಇಲ್ಲಿ ಮಠ ಬಂದ್ವಿ.
ಹಾಂ ಹಾಂ, ಬರುತ್ತೆ.
ಬರ್ತಾನೆ ನೋಡ್ರಿ, ಬರ್ತೈತಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.